ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ವಿಂಡೋಸ್ ಲೆವೆನ್ನಲ್ಲಿ ವಾಯ್ಸ್ ಟೆಕ್ಸ್ಟ್ ಇದೆಯಲ್ಲ, ಆ ವಾಯ್ಸ್ ಟೆಕ್ಸ್ಟ್ ಅನ್ನೋದು ಯಾವ ಥರ ಬರೀಬೇಕಂತ ತಿಳ್ಕೊಳ್ತೀನಿ. ಇದರಿಂದ ನಿಮ್ಮ ಸಮಯ ತುಂಬಾ ಉಳಿತಾಯ ಆಗುತ್ತೆ. ನೀವು ನಾರ್ಮಲಾಗಿ ಏನಾದರೂ ಟೈಪ್ ಮಾಡಬೇಕಾದ್ರೆ ನಿಮಗೆ ಟೈಪ್ ಮಾಡ್ಕೋ ಮಾಡ್ಕೊಳ್ಳೋದಕ್ಕಾಗಿ ತುಂಬ ಜಾಸ್ತಿ ಸಮಯ ಬೇಕಾಗಿದೆ. ಫಾರ್ ಎಕ್ಸಾಂಪಲ್, ಏನಾದರೂ ನೋಟ್ಸ್ ಬರೀಬೇಕಾದ್ರೆ ನಿಮಗೆ ತುಂಬ ಸಮಯ ಬೇಕಾಗುತ್ತದೆ. ಇದೇ ನೀವು ವಾಯ್ಸ್ ಟೆಕ್ಸ್ಟಿಂದ ತುಂಬ ಈಸಿಯಾಗಿ ಬೇಗವಾಗಿ ಬರೀಬಹುದು. ಈ ತುಂಬ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಕೊನೆವರೆಗೂ ನೋಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮ್ಮ ವಿಂಡೋಸ್ ಲೆವೆನ್ನಲ್ಲಿ ಏನು ಮಾಡ್ತೀರ ಅಂತಂದರೆ, ಯಾವುದೇ ಥರ ಒಂದು ಫೈಲ್ ಓಪನ್ ಮಾಡ್ಕೊಳ್ಳಿ. ಅದು ವರ್ಡ್ ಆಗಿರ್ಬೋದು, ಪವರ್ ಪಾಯಿಂಟ್ ಆಗಿರ್ಬೋದು. ನಾನು ಇವಾಗ ಪವರ್ ಪಾಯಿಂಟ್ ಅನ್ನೋದು ಓಪನ್ ಮಾಡಿಟ್ಟಿದ್ದೀನಿ ಒಂದು. ಇದರಲ್ಲಿ ಬಂದುಬಿಟ್ಟು ನಾನು ಒಂದು ಟೆಕ್ಸ್ಟ್ ಬಾಕ್ಸ್ ಅನ್ನೋದು ಇನ್ಸರ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ, ನಾನು ಇನ್ಸರ್ಟ್ ಮಾಡಿದ್ದೀನಿ. ಇವಾಗ ಇಲ್ಲಿ ಏನು ಮಾಡಬೇಕಂತಂದರೆ, ಈಗ ನಾನು ಟೈಪಿಂಗ್ ಕೀಬೋರ್ಡಿಂದ ನಾನು ಟೈಪಿಂಗ್ ಮಾಡಬೇಕಾದ್ರೆ ಅದಕ್ಕೆ ತುಂಬ ಸಮಯ ಬೇಕು. ಅದಕ್ಕಾಗಿ ನಾನು ಏನು ಮಾಡ್ತೀನಿ ಅಂತಂದರೆ, ನನ್ನ ವಿಂಡೋಸ್ ಲೆವೆನ್ನಲ್ಲಿರುವಂತಹ ಕಂಪ್ಯೂಟರ್ನಲ್ಲಿ ವಿಂಡೋ ಪ್ಲಸ್ ಎಚ್ ಅನ್ನು ಟೈಪ್ ಮಾಡ್ತೀನಿ. ವಿಂಡೋ ಪ್ಲಸ್ ಎಚ್ ಅನ್ನು ಟೈಪ್ ಮಾಡಿದಾಗ ನನಗೆ ಈ ಥರ ಬರುತ್ತೆ ಇಂಟರ್ಫೇಸ್. ನೋಡಿ, ಈ ಥರ ಬಂದಿದೆಯಲ್ಲ, ಇದು ವಾಯ್ಸ್ ಅನ್ನೋದು ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ಅಂದರೆ ನಾವು ಏನು ಹೇಳ್ತಿದ್ದೀವೋ ಅದು ಕೇಳಿ ಅಲ್ಲಿ ನಮಗೆ ಟೆಕ್ಸ್ಟ್ ಮುಖಾಂತರ ಕೊಡುತ್ತೆ. ನೋಡಿ, ನಾನು ಇವಾಗ ಟೆಕ್ಸ್ಟ್ ಅಂತ ಇದೆಯಲ್ಲ, ಆ ಟೆಕ್ಸ್ಟ್ ಅಂತ ಇಲ್ಲಿ ಬರೀತದೆ. ನೋಡಿ, ನಾನು ಮುಂದೆ ಒಂಥರ ಮಾಡ್ತೀನಿ ರೀ, ಒಂದು ಟೈಪಿಂಗ್ ಮಾಡ್ತೀನಿ, ಅಂದರೆ ನಾನು ರೆಕಾರ್ಡ್ ಮಾಡ್ತೀನಿ. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡ್ಕೊಂಡು ಹೇಳಿದ್ರೆ ಅದಕ್ಕೆ ಗೊತ್ತಾಗ್ಬಿಡುತ್ತೆ, ಲಿಸನಿಂಗ್ ಅಂತ ಬರ್ತದೆ. ನೋಡಿ, ಈ ಥರ what is A computer ನೋಡಿ, ಈ ಥರ ಬರ್ ಬರೆದು ನಿಮಗೆ ನಿಮ್ಮ ಮುಂದೆ ಕೊಡುತ್ತೆ. ತುಂಬ ಈಸಿಯಾಗಿದೆ, ತುಂಬ ಚೆನ್ನಾಗಿದೆ ಆಪ್ಷನ್ನು, ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಇದು ನೀವು what is computer ಅಂತ ನೀವು ಇಲ್ಲಿ ಇಟ್ಕೊಂಡ್ಬಿಟ್ಟು ಇದಕ್ಕೆ ಆನ್ಸರ್ ಕೂಡ ನೀವು ಏನು ಮಾಡಬೇಕಂತಂದರೆ, ಇನ್ನೊಂದು ಟೆಕ್ಸ್ಟ್ ಬಾಕ್ಸನ್ನು ತೊಗೊಂಡ್ಬಿಟ್ಟು ಇಲ್ಲಿ ಹಾಕ್ಕೊಂಡ್ಬಿಡಿ. ಇಲ್ಲಿ ಹಾಕ್ಕೊಂಡ್ಬಿಟ್ಟು ಏನು ಮಾಡ್ತೀರ ಅಂತಂತಂದರೆ, ಕಂಪ್ಯೂಟರ್ ನೀವು ಅಂತ what is computer ಅಂತ ಕ್ವಶನ್ ಕೇಳಿದ್ರಲ್ಲ, ಅದಕ್ಕೆ ಆನ್ಸರ್ ನೀವು ಇಲ್ಲಿ ಮಾಡಬೇಕು. ನೋಡಿ, ನಾನು ಹೇಳ್ತೀನಿ ನೋಡಿ, computer is a electronic device. ನೋಡಿ, ಈ ಥರ ನಿಮಗೆ ಪೂರ್ತಿ ಡೀಟೇಲಾಗಿ ಆನ್ಸರ್ ತುಂಬ ಶಾರ್ಟಾಗಿ ಸ್ಪೀಡಾಗಿ ಬರೆಯೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ನಾನು ಏನೇನು ಹೇಳ್ತೀನಿ ಅದೆಲ್ಲ ಟೈಪ್ ಮಾಡ್ತಾಯಿದ್ದೀನಿ, ಅದನ್ನು ಸ್ಟಾಪ್ ಮಾಡಬೇಕಷ್ಟೇ.